ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಮತ್ತು ಜೆಡಿಎಸ್ ಪಕ್ಷದ ರಜತ ಮಹೋತ್ಸವ ಕಾರ್ಯಕ್ರಮ. ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಕಾರ್ಯಕ್ರಮ ಮತ್ತು ಜೆಡಿಎಸ್ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವು ಅಡಕಮಾರನಹಳ್ಳಿಯ ಶ್ರೀ ಮಾರುತಿ ಮಂದಿರದ ಹತ್ತಿರ ಬಳಿ ಅದ್ದೂರಿಯಾಗಿ ನಡೆಯಿತು. ಈ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ವೈದ್ಯಕೀಯ ಉಚಿತ ಆರೋಗ್ಯ ಶಿಬಿರ ತಪಾಸಣೆ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಪೌರ ಕಾರ್ಮಿಕರಿಗೆ ಮತ್ತು ವೃದ್ಧರಿಗೆ, ಮಹಿಳೆಯರಿಗೆ ಉಚಿತವಾಗಿ ಸೀರೆ, ಸ್ವೆಟರ್ ಮತ್ತು ಪ್ಯಾಂಟ್ ಶರ್ಟ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ರಾಜ್ಯ ಘಟಕದ ಅಧ್ಯಕ್ಷರಾದ ಎಚ್ ಕೆ ಕುಮಾರಸ್ವಾಮಿ, ಮಾಜಿ ಶಾಸಕರಾದ ನಾಡಗೌಡ, ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪ, ಜೆಡಿಎಸ್ ಯಲಹಂಕ ಘಟಕದ ಅಧ್ಯಕ್ಷರಾದ ವೇಣುಗೋಪಾಲ್, ಜೆಡಿಎಸ್ ಮುಖಂಡರಾದ ಕಿತ್ತನಹಳ್ಳಿ ಡಿ ರಾಮಕೃಷ್ಣ, ಡಿಸಿ ಗಂಗಾಧರಗೌಡ, ಯಲಹಂಕ ಮಾಜಿ ಅಧ್ಯಕ್ಷರಾದ ಎಂ ಕೃಷ್ಣಪ್ಪ ಮುಂತಾದ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರು ಭಾಗವಹಿಸಿದರು. Bureau report Hanumantharaj, Prajapower news, Yelahanka.
ನಲ್ಮೆಯ ಕೊಡುಗೆ ಇದ್ರು. ನಮಗೆ ಹೆಚ್ಚಿನ ದಿವಸ ಅವಕಾಶಗಳು ಸಿಗಲಿಲ್ಲ. ಆದರೂ ಅವರಿಗೆ ಆರೋಗ್ಯ ತಪಾಸಣೆ ಮತ್ತು ಅವರ ಆರೋಗ್ಯದ ಬಗ್ಗೆ ಕ್ರ- ನಿಗಾವಹಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಆರೋಗ್ಯ ಶಿಬಿರವನ್ನು ಮಾಡಿದ್ದೇವೆ. ಜೊತೆ ಜೊತೆಗೆ ಈ ಚಳಿಗಾಲದಲ್ಲಿ ಸಾಕಷ್ಟು ಜನರಿಗೆ ಹೊದಿಕೆಗಳಿಲ್ಲ, ಹೊದಿಕೆ ಕೊಡೋದು, ಅವರಿಗೆ ಸೀರೆ ಬಟ್ಟೆ ಕೊಡೋದು.
ಸಮರ್ಪಿಸ್ತಾ ಈಗ ಬರ್ಮಾಡ್ಕೊಳ್ತಾ ಇದ್ದಾನೆ. ಬಹುಶಃ ಈ ಭಾಗದಲ್ಲಿ ಒಂದು ಆ, ಏನ್ ಹೇಳ್ತಾರೆ, ಚಲನಚಿತ್ರ ವಲಯದಲ್ಲಿ ಒಂದು ದೊಡ್ಡ ಪರ್ವ ಪ್ರಾರಂಭ ಮಾಡಿದಂತವ್ರು ಅನ್ನದಾತರು ಅಂತ ಹೇಳ್ಬೋದು. ಯಾಕಂದ್ರೆ ಇವಾಗ ನಾವೇನ್ ಗೋಲ್ಡನ್ ಸ್ಟಾರ್ ಗಣೇಶ್ ಅವರನ್ನ ಅಷ್ಟು ಎತ್ತರದಲ್ಲಿ ಕಾಣ್ತಾ ಇದೀವಿ, ಯೋಗರಾಜ್ ಭಟ್ರಿಗೆ ಒಂದು ದೊಡ್ಡ ಬ್ರೇಕ್ ಅನ್ನ ಕೊಡಿಸಿದಂತ ಈ ಭಾಗದವರು ನಮ್ಮ ಕೃಷ್ಣಪ್ಪ ಸರ್ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಜೆಡಿ.
ಹೃದಯ ವೈಶಾಲ್ಯದ ಗಣಿ. ಅವರು ಎರಡು ಸಾರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗುವ ಅವಕಾಶ ಬಂತು. ಆದರೆ ದುರ್ದೈವ, ಜನ ಮಾಡಿದ ಮುಖ್ಯಮಂತ್ರಿ ಆಗಲಿಲ್ಲ, ದೇವರು ಮಾಡಿದ ಮುಖ್ಯಮಂತ್ರಿ ಆದರು. ನಾವ್ಯಾರೂ ಕೂಡ ಬಹುಮತದ ಸರ್ಕಾರವನ್ನು ರಚನೆ ಮಾಡೋದಕ್ಕಾಗಲಿಲ್ಲ. ಅನಿವಾರ್ಯವಾಗಿ ಒಂದು ಸಾರಿ ಬಿಜೆಪಿಯ ಜೊತೆ ಸರ್ಕಾರ ರಚಿಸಿದ್ವಿ, ಇನ್ನೊಂದು ಸಾರಿ ಕಾಂಗ್ರೆಸ್ಸಿನ ಜೊತೆ ಸರ್ಕಾರವನ್ನು ರಚಿಸಿದ್ವಿ. ಅವರು ಮುಖ್ಯಮಂತ್ರಿಯಾದ ಅವಧಿಯಲ್ಲಿ ಅವರು ಕೊಟ್ಟಂತ ಕಾರ್ಯಕ್ರಮಗಳು ಈ ನಾಡು ಎಂದೂ ನೋಡಿರದ ಕಾರ್ಯಕ್ರಮಗಳನ್ನ ಈ ಜನತೆಗೆ ಕೊಟ್ಟರು. ಕುಮಾರಸ್ವಾಮಿಯವರು ಎಲ್ಲಿ ಹೋಗ್ತಿದ್ರು ಮುಖ್ಯಮಂತ್ರಿಗಳಾಗಿ, ಅಲ್ಲಿ ಮೊದಲು ಭೇಟಿ ಆಗ್ತಾ ಇರೋದು ಅಂಗವಿಕಲರನ್ನ. ಅಂಗವಿಕಲರು ಅವ್ರಿಗೆ ಕಣ್ಣಿಗೆ ಕಂಡ್ರೆ ಅವರನ್ನ ಮೊದಲು ಮಾತನಾಡಿಸಿ ಮುಂದೆ ಹೋಗ್ತಕ್ಕಂಥ ಪರಿಪಾಠವನ್ನ ಅವರು ಅಧಿಕಾರದಲ್ಲಿದ್ದಾಗ ಅನುಸರಿಸಿದ್ದನ್ನು ನಾವು ಜೊತೆಯಲ್ಲಿ ನೋಡಿದೆವು. ಅವರ ಮೊದಲ ಕಾರ್ಯಕ್ರಮ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮ.
ನಿಮಿಷ ಮ್ಯೂಸಿಕ್ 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 ಹೇಳ್ಬಿಡ್ರಿ ಸರ್. ಇವತ್ತು ಏನ್ ಕಾರ್ಯಕ್ರಮ ಮಾಡ್ತಿದ್ರಿ ಹೇಳಿ ಸರ್.
ಇವತ್ತು ನಮ್ಮ ಸನ್ಮಾನ್ಯ ಕುಮಾರಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಮೊದಲನೇದಾಗಿ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಕಲ ಸವಲತ್ತು ಮತ್ತು ಮುಂಬರುವ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಅವರು ಮತ್ತೊಮ್ಮೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಮುಖ್ಯಮಂತ್ರಿಯಾಗಲಿ ಅಂತ ಆಶಿಸ್ತಾ, ಹಾಗೂ ಮುಂದೆ ಹಿಂದೆ ನೀಡಿದಂಥ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಮುಂದೆ ಇಪ್ಪತ್ತೆಂಟರ ನಂತರ ಅವರು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ನಾನು ಈ ಮುಖಾಂತರ ಅವ್ರನ್ನ ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಇವತ್ತು ನಾವು ನಮ್ಮ ಪಕ್ಷದ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ ಪ್ರಯುಕ್ತ ಹಾಗೂ ಅವರ ಜನ್ಮದ ಜನ್ಮದ ಪ್ರಯುಕ್ತ ಆರೋಗ್ಯ ಶಿಬಿರವನ್ನು, ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು. ಆ ತಾವಾಗಲೇ ಈ ಸಾಕ್ಷೀಕರಿಸ್ತಿದ್ದೀರಿ. ನಾನೇ ಎಷ್ಟು ಜನ ಬಂದಿದ್ರು ಅಂತ ಹೇಳೋದಲ್ಲ, ತಾವು ಕೂಡ ಚಿತ್ರೀಕರಣ ಮಾಡಿದ್ದೀರಿ. ತಾವೇ ಸಾಕ್ಷೀಕರಿಸಬೇಕು ಎಷ್ಟು ಜನ ಬಂದಿದ್ರು, ಎಷ್ಟು ಜನ ಫಲಾನುಭವಿಗಳಿಗೆ ಇಲ್ಲಿ ಎಷ್ಟು ಜನ ಸೇರಿದ್ರು ಅಂತ ತಾವು ಸಾಕ್ಷೀಕರಿಸಿ ಹೇಳಬೇಕು. ಹಾಗಾಗಿ
ಸರ್, ಹುಟ್ಟುಹಬ್ಬ ಹಿನ್ನೆಲೆ ಏನೇನು ವಿತರಣೆ ಮಾಡಿದ್ರಿ ಮತ್ತೆ ಎಷ್ಟು ಜನಕ್ಕೆ?
ಈಗ ನಾವು ನಾವು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಪೌರಕಾರ್ಮಿಕರಿಗೆ, ಮಹಿಳೆಯರಿಗೆ ಮತ್ತು ವೃದ್ಧ ವೃದ್ಧರಿಗೆ ನಾವು ಸುಮಾರು ಒಂದು ಎರಡು ಸಾವಿರ ಸ್ವೆಟರ್ಗಳನ್ನು, ಒಂದೂವರೆ ಸಾವಿರ ಸೀರೆ ಮತ್ತು ಒಂದು ಸಾವಿರ ಬಟ್ಟೆಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಜನಗಳಿಗೆ ಭೋಜನ ಊಟವನ್ನು ಕೂಡ ಏರ್ಪಡಿಸಿದ್ದೀವಿ. ಅದು ನಾನ್ ವೆಜ್ಜು ಮತ್ತು ವೆಜ್ಜನ್ನು ಎರಡೂ ಕೂಡ ಮಾಡಿದ್ದೀವಿ. ಹಾಗಾಗಿ ಅವ್ರಿಗೆ ಟೋಕನ್ ಇಶ್ಯೂ ಮಾಡಿದ್ದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅವ್ರಿಗೆ ಕೊಡುವಂಥ ಈ ನಮ್ಮ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಸ್ವೆಟ್ರು ಮತ್ತು ಸೀರೆಯನ್ನು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನೇನು ವಿತರಣೆ ಮಾಡ್ತೀವಿ ಅಂತ ಈ ಮುಖಾಂತರ ತಮ್ಮಲ್ಲಿ ತಿಳಿಸ್ತೀನಿ.
ತಮ್ಮ ಹೆಸರು ಸರ್?
ನಾನು ವೇಣುಗೋಪಾಲ್, ಜೆ ಡಿ ಎಸ್ನ ಯಲಹಂಕ ಕ್ಷೇತ್ರದ ಅಧ್ಯಕ್ಷ. ಹೇಳೋಣ.
ಇವತ್ತೇನು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಪಕ್ಷದ ರಜತ ಮಹೋತ್ಸವ ಹಾಗೂ ಯಲ ಕುಮಾರಣ್ಣನವರ ಅರವತ್ತಾರನೇ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಕರುಣಾಮಯಿ ದೇವತಾ ಮನುಷ್ಯ, ಬಡವರನ್ನು ಕಂಡ್ರೆ ಏನು ಹೃದಯ ಮಿಡಿಯುತ್ತೆ ಅಂತ ವ್ಯಕ್ತಿಯ ಹುಟ್ಟುಹಬ್ಬ ಮಾತ ಮಾಡೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಹಿಂದೆ ನನ್ನ ಹುಟ್ಟುಹಬ್ಬದಲ್ಲಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು ಸಹ ನನ್ನ ಹುಟ್ಟುಹಬ್ಬಕ್ಕೆ ಫೋನ್ ಮಾಡಿ ವಿಶ್ ಮಾಡಿದ್ರು. ಆ ಖುಷಿಗೆ ನಾವು ಅವ್ರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಸಾವಿರಾರು ಸಂಖ್ಯೆಯ ಜನಗಳನ್ನು ಸೇರಿಸಿ ಮನಸ್ಸಿಗೆ ತೃಪ್ತಿಯಾಗೋ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದೀವಿ. ಮುಂದೆ ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಖಂಡಿತವಾಗೂ ಅವರು ಈ ಮೈತ್ರಿ ಪಕ್ಷದಿಂದ ಮುಖ್ಯಮಂತ್ರಿ ಆಗೋದಲ್ಲಿ ಯಾವುದೇ ಅನುಮಾನ ಇಲ್ಲ.
ಪೂರ್ಣಾವಧಿ ಮುಖ್ಯಮಂತ್ರಿ ಆದರೆ ನಮ್ಮ ರಾಜ್ಯ ಸುವರ್ಣ ರಾಜ್ಯ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಯುವಕರಲ್ಲಿ ಕೇಳ್ಕೊಳ್ಳೋದು, ಇಂಥ ಹೃದಯವಂತ ಮುಖ್ಯಮಂತ್ರಿ ಪ್ರಾಂತೀಯ ಪಕ್ಷಕ್ಕೆ ಬೆಂಬಲ ಕೊಟ್ಟು ಜೆ ಡಿ ಎಸ್ ಪಕ್ಷವನ್ನು ಅಧಿಕಾರ ತೆಗೆದಕ್ಕೆ ಎಲ್ಲರೂ ಕೈ ಜೋಡಿಸಿ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ.